ಇಲ್ಲಿ ರಾಮುಲು ಅವರು ಮತ್ತು ರೆಡ್ಡಿ ಅವರು ಒಂದು ಕಡೆ ಜಗಳ ಮಾಡ್ಕೊಳ್ತಾ ಇದ್ದರೆ, ಇನ್ನೊಂದು ಕಡೆ ನೋಡಿದ್ರೆ Renukacharya versus BP Harish, ಆಣೆ ಮಾಡೋಣ ಬನ್ನಿ, ಪ್ರಮಾಣ ಮಾಡೋಣ ಬನ್ನಿ, ಹಾಗೆ ಹೀಗೆ ಅಂಥೇಳಿ ಇವರಿಬ್ಬರು ಕಿತ್ತಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಬಳ್ಳಾರಿಯಲ್ಲಿ ನೋಡಿದ್ರೆ ರೆಡ್ಡಿ ಮತ್ತು ರಾಮುಲು ಅವ್ರ ನಡುವಿನ ಒಂದು ಜಗಳ, ಈ ಕಡೆ ನೋಡಿದ್ರೆ BP ಹರೀಶ್ಗೆ ರೇಣುಕಾಚಾರ್ಯ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಪಕ್ಷನಿಷ್ಠೆಯ ಬಗ್ಗೆ ಟೀಕೆ ಮಾಡಿದಂಥ BP Harish ಅವರಿಗೆ ರೇಣುಕಾಚಾರ್ಯ ತಿರುಗೇಟು ಕೊಟ್ಟಿರೋದಿಲ್ಲಿ ವಿಜಯೇಂದ್ರ ಅವರು ಬದಲಾವಣೆ ಆಗಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ರಲ್ಲ, ಅದಕ್ಕೆ ತಿವಿದಿದ್ದಾರೆ ಮಾಜಿ ಶಾಸಕ. 2014ರಲ್ಲಿ ಕಾಂಗ್ರೆಸ್ ಬಾಗಿಲು ತಟ್ಟಿದ್ದು ನೀನೇ ಅಲ್ವಾ, ನೀನೇ ತಾನೇನಪ್ಪ ಕಾಂಗ್ರೆಸ್ ಬಾಗಿಲು ತಟ್ಟಿದ್ದಿದ್ದವಾಗ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಅವತ್ತು MP election ವೇಳೆ ಗೆಸ್ಟ್ ಹೌಸ್ನಲ್ಲಿ ಮೀಟಿಂಗ್ ಮಾಡಿದ್ದು ಗೊತ್ತಾ, ಒಬ್ಬೊಬ್ಬರದ್ದೇ ಒಬ್ಬೊಬ್ಬರದ್ದೇ ಹುಳುಕುಗಳು, ಇವ್ರದ್ದು ಹಳಸಲು ಸರಕುಗಳು, ಹಳಸಲು ಸತ್ಯಗಳು ಎಲ್ಲವೂ ಆಚೆ ಬರೋಕ್ಕೆ ಶುರುವಾಗಿದೆ. ಇದೀಗ ಎಲ್ಲ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿದ್ದು, ನಾನು ಚೆನ್ನಾಗಿದ್ದು ನೀನು ಚೆನ್ನಾಗಿರು ಅಂತ ಹೇಳಿ ಈಗೆಲ್ಲ ಹಳಸ್ಕೊಂಡಿದ್ಯಲ್ಲ, ಈಗ ಇವ್ರದ್ದವರು ಅವ್ರದ್ದು ಇವರು, ಅವ್ರ ಬಳಿ ಇರ್ತಕ್ಕಂಥ ಕೆಸರನ್ನು ಇವ್ರು ಎರಚೋದು, ಇವ್ರ ಬಳಿ ಇರೋ ಕೆಸರನ್ನ ಅವ್ರು ಎರಚ್ಕೊಂಡು ಒಟ್ಟಿನಲ್ಲಿ ಕೆಸರ ಎರಚಾಟ. ಒಂದಷ್ಟು ಆ ಕೆಸರು ಇರುತ್ತಲ್ಲ, ಅವ್ರ ಕಡೆ ಸತ್ಯದ ಕೆಸರು ಇವ್ರ ಹತ್ರ ಇರುತ್ತೆ, ಇವ್ರ ಕಡೆ ಸತ್ಯದ ಕೆಸರು ಅವ್ರ ಕಡೆ ಇರುತ್ತೆ, ಅದನ್ನು ಎರಚಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಎಲ್ಲ ಮರ್ತು ಹೋಯ್ತಾ, ಈಗ ಯಾಕೆ ಲೂಸ್ ಟಾಕ್, ಸಡಿಲ ಮಾತುಗಳು ಇವಾಗ ಯಾಕೆ? ತಾಕತ್ತಿದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಬಂದು ಆಣೆ ಮಾಡಿಬಿಡು ಅಂತ ಶಾಸಕ BP ಹರೀಶ್ಗೆ ಸವಾಲು ಹಾಕಿದ್ದಾರೆ ಮಾಜಿ ಶಾಸಕ MP Renukacharya.
ಆದರೆ ಜನತೆಗೆ ಗೊತ್ತಿದೆ, ಸೆಂಟ್ರಲ್ ಗೌರ್ಮೆಂಟ್ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಜಿ ಅವರಿದ್ದಾರೆ, ಸೆಂಟ್ರಲ್ ಇಂಟೆಲಿಜೆನ್ಸ್ ಇರುತ್ತೆ, ಸ್ಟೇಟ್ ಇಂಟೆಲಿಜೆನ್ಸ್ ಇರುತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿ ಇರ್ತಾರೆ, ಕಾರ್ಯಕರ್ತರಿಗೆ ಗೊತ್ತಿರುತ್ತೆ, ಜನಸಾಮಾನ್ಯರಿಗೆ ಗೊತ್ತಿರುತ್ತೆ ಯಾರು ಪಕ್ಷದ್ರೋಹಿ ಕೆಲಸ ಮಾಡಿದ್ದಾರೆ ಅಂತೇಳಿ. ಈ ಶಿಸ್ತಿನ ಪಕ್ಷದಲ್ಲಿ ಅಶಿಸ್ತಿನ ಜನರನ್ನು ಸೇರಿಸ್ಕೊಂಡಿರೋದ್ರಿಂದ ಹಿಂಗೆ ಆಗ್ತಿರೋದು. ಅವ್ರನ್ನೆಲ್ಲ ಕಿತ್ತು ಹೋಗಿದ್ರೆ ಸರಿ ಹೋಗುತ್ತೆ. ಅವ್ರ ಸ್ಟ್ಯಾಂಡರ್ಡ್ ರಾಜ್ಯದ ಜನತೆ ಗೊತ್ತಿದೆ. ಒಳ್ಳೆ ದೊಡ್ಡ ವ್ಯಕ್ತಿ ಯಾರನ್ನಾರು ಹೇಳ್ರೆ ಆ ಹೆಸರು ಯಾಕೆ ಹೇಳ್ತೀರಿ ನನಗೆ ಹೆಸರು ಯಾವ.
ಮಾತಿದ್ರೆ ಲೋಕಸಭೆ ಚುನಾವಣೆಯಲ್ಲಿ ದ್ರೋಹ ಮಾಡಿದ್ರು. ನಾವು ಹೇಳ್ತಾ ಇದೀವಿ, 2013ರಲ್ಲಿ ನಾವು ಸೋತಾಗ ನಾವು ರಾಮಣ್ಣ, ಮಾಡಾಳಿ ಇರ್ಪಣ್ಣ, SA Ravindranath ಇರ್ಬೋದು, ರಾಮಚಂದ್ರ, ಬಸವರಾಜ ನಾಯ್ಕ, ನಿಂಗಣ್ಣ ಎಲ್ಲರೂ ಸೇರಿ ನಾವು ಸೋತರು ಸಹ ನಾವೆಲ್ಲ ಸಂಕಲ್ಪ ಮಾಡಿ ಅವತ್ತು MPಗೆ ನಾವು ಓಟ್ ಹಾಕ್ಸಿದ್ವಪ್ಪ. ನೀನು ಇರಲಿಲ್ಲ, ನೀನು ಸೇಲಾಗ್ಬಿಟ್ಟಿದ್ದೆ, ಕಾಂಗ್ರೆಸ್ಸಿನ ಮರಿಗೆ ಸೇಲಾಗ್ಬಿಟ್ಟಿದ್ದೆ, ನೀವು ನಿಲ್ಬೇಡ್ರಿ ಸೋಲ್ತೀರಿ ಅಂತ ಹೇಳಿದ್ದು 2014 ನನ್ನ ಎತ್ತ ತಾಯಿನ ಸತ್ಯ. ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡಬೇಕು, ನೀನು ಬರ್ಬೇಕು, ನೀನು ಅಷ್ಟು ಸುಲಭ ನಾನು ಬಿಡಲ್ಲ. ನಾಳೆ ಬೆಳಗ್ಗೆ ನಾಮಪತ್ರ ಸಲ್ಲಿಸ ಇನ್ನಿನ ದಿವಸ ಹೇಳ್ದೆ ಕೇಳ್ದೆ ಓಡೋಗಿ ಕಾಂಗ್ರೆಸ್ ಸೇರ್ಕೊಂಬಿಟ್ಟಲ್ಲಪ್ಪ, ಸೇಲಾಗ್ಬಿಟ್ಟಲ್ಲ. ಇದು ಕಾರಣ ಕೊಡ್ಬೇಕಲ್ಲ, ಉತ್ತರ ಕೊಡ್ಬೇಕಲ್ಲ, ಉತ್ತರ ಕೊಡ್ಬೇಕು ನೀನು ಇದಕ್ಕೆ. ಅಷ್ಟು ಸುಲಭ ಬಿಡಲ್ಲ ನಾನು. ಮಾತೆದ್ರೆ ಲೋಕಸಭೆ ಚುನಾವಣೆಯಲ್ಲಿ.